ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಸಖತ್ತಾಗಿದ್ದೀರಾ, ಸೂಪರಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ನಿಮಗೊಂದು ಒಳ್ಳೆ ವಿಷಯದ ಬಗ್ಗೆ, ಯಾವುದಪ್ಪ ಅಂದರೆ ಗರ್ಭ ಸಂಸ್ಕಾರದ ಬಗ್ಗೆ ಹೇಳೋಣ ಅಂತ. ಗರ್ಭ ಸಂಸ್ಕಾರ ಎಂದರೇನು, ಅದು ಯಾವ್ಯಾವ ಪ್ರಕ್ರಿಯೆ ಒಳಗೊಂಡಿದೆ ಹಾಗೂ ಇದರಿಂದ ಆಗುವಂತಹ ಲಾಭ ಏನು, ಎಲ್ಲ ಈ ವಿಡಿಯೋದಲ್ಲಿ ತಿಳಿಯೋಣ. ಫಸ್ಟ್ ಆಫ್ ಆಲ್, ಎಲ್ಲ ತಾಯಂದ್ರಿಗೂ, ತಾಯಿಯಾಗಲು ಕಾತುರತೆಯಿಂದ ಕಾಯುತ್ತಿರುವ ಎಲ್ಲ ಹೆಣ್ಣು ದೇವತೆಗೂ ಈ ನನ್ನ ವಿಡಿಯೋನ ನಾನು ಅರ್ಪಿಸುತ್ತೇನೆ. ಏನಿದು ಗರ್ಭ ಸಂಸ್ಕಾರ? ಈ ಗರ್ಭ ಸಂಸ್ಕಾರವನ್ನು ತಿಳಿಯುವ ಮೊದಲು ನಮ್ಮ ಸಂಸ್ಕೃತಿಯ ಮಹಾಭಾರತದ ಗ್ರಂಥದಲ್ಲಿನ ಒಂದು ಸಣ್ಣ ಘಟನೆಯನ್ನು ಗಮನಿಸೋಣ ಬನ್ನಿ. ಅರ್ಜುನನು ಕೃಷ್ಣನ ತಂಗಿ ಸುಭದ್ರೆಯನ್ನು ಪ್ರೀತಿಸಿ ಮದುವೆಯಾಗಿದ್ದ. ಇದು ನಮಗೆಲ್ಲ ಗೊತ್ತಿರೋ ವಿಚಾರನೇ. ಸುಭದ್ರೆ ಗರ್ಭಿಣಿಯಾಗಿದ್ದಾಗ ಅವಳಿಗೆ ಚಕ್ರವ್ಯೂಹ ಭೇದಿಸುವ ರಹಸ್ಯವನ್ನು ತಿಳಿಯಬೇಕೆಂಬ ಆಸೆ ಆಗುತ್ತದೆ. ನಮಗೆಲ್ಲ ತಿಳಿದಿರುವಂತೆ ಗರ್ಭಿಣಿಯರು ಆಸೆ ಪಡುವುದನ್ನು ಈಡೇರಿಸಲೇಬೇಕು ಎಂಬಂತೆ ಅರ್ಜುನ ಒಂದು ದಿನ ಸುಭದ್ರೆಗೆ ಚಕ್ರವ್ಯೂಹವನ್ನು ಭೇದಿಸುವ ರಹಸ್ಯ ವಿದ್ಯೆಯನ್ನು ಹೇಳಲು ಶುರು ಮಾಡುತ್ತಾನೆ. ಆಗ ಅವಳು ತುಂಬ ಗರ್ಭಿಣಿಯಾಗಿರೋದ್ರಿಂದ ಅದಕ್ಕೆ ಅವಳು ಅರಮನೆಯ ಒಂದು ಒಳ್ಳೆಯ ಸುಖದಾಯಕ ಮಂಚದ ಮೇಲೆ ಮಲಗಿ ವಿದ್ಯೆಯನ್ನು ಕೇಳಿಸಿಕೊಳ್ಳುತ್ತಾ ಕಲಿಯುತ್ತಿರುತ್ತಾಳೆ. ಅರ್ಜುನನು ಪ್ರೀತಿಯಿಂದ ಎಲ್ಲ ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳುತ್ತಿರುತ್ತಾನೆ. ಚಕ್ರವ್ಯೂಹದ ಒಳಗೆ ಹೇಗೆ ನುಗ್ಗಬೇಕು, ಯಾವ ದಿಕ್ಕಿನಿಂದ ಶುರು ಮಾಡಬೇಕು, ಒಳಗಿನ ಹಂತಗಳನ್ನು ಹೇಗೆ ನಿಭಾಯಿಸಬೇಕು, ಕೇಂದ್ರದಲ್ಲಿನ ಶತ್ರುಗಳನ್ನು ಯಾವ ಮಾರ್ಗದಿಂದ ತಲುಪಬೇಕು ಅಂತೆಲ್ಲ ವಿವರಿಸುತ್ತಿರುತ್ತಾನೆ. ಸುಭದ್ರೆಯು ತುಂಬ ಇಷ್ಟಪಟ್ಟು ಆಲಿಸುತ್ತಿರುತ್ತಾಳೆ. ಆಗ ಅವಳ ಮನದಲ್ಲೆಲ್ಲ ಅದೇ ವಿಚಾರ ಸುಳಿದಾಡುತ್ತಿರುತ್ತದೆ. ಅದೇ ರೀತಿ ಹೊಟ್ಟೆಯಲ್ಲಿಯ ಮಗುವು ಈ ರಹಸ್ಯವನ್ನು ಕೇಳುತ್ತಿರುತ್ತದೆ. ಆದರೆ ನಿಧಾನವಾಗಿ ಸುಭದ್ರೆ ನಿದ್ದೆಗೆ ಜಾರಿ ಬಿಡುತ್ತಾಳೆ. ಆದರೂ ಮಗು ಒಳಗಡೆಯಿಂದ ಹೆಚ್ಚಿನ ಗಮನ ಇಟ್ಟು ಎಲ್ಲವನ್ನು ಕೇಳುತ್ತಿರುತ್ತದೆ. ಅರ್ಜುನನು ರಹಸ್ಯವನ್ನು ಹೇಳುವುದರಲ್ಲಿ ಮಗ್ನನಾಗಿ ಪ್ರತಿಯೊಂದನ್ನು ವಿವರವಾಗಿ ಹೇಳುತ್ತಿರುತ್ತಾನೆ. ಆದರೆ ಅದೇ ಸಮಯಕ್ಕೆ ಸರಿಯಾಗಿ ಒಬ್ಬ ಸೇವಕ ಬಂದು ಅರ್ಜುನನನ್ನು ಸಂಬೋಧಿಸುತ್ತಾ, ಮಹಾಪ್ರಭು, ಒಂದು ಮುಖ್ಯವಾದ ಕೆಲಸಕ್ಕೆ ತಾವು ಬರಲೇಬೇಕು ಎಂದು ಕರೆಯುತ್ತಾರೆ. ಆಗ ಅರ್ಜುನನು ಸುಭದ್ರೆಯನ್ನು ನೋಡಿ, ಅಯ್ಯೋ, ಹೇಗಿದ್ದರೂ ಇವಳು ಮಲಗಿದ್ದಾಳೆ, ನಂತರ ಉಳಿದದನ್ನು ಹೇಳಿದರಾಯಿತು ಎಂದು ಚಕ್ರವ್ಯೂಹ ಭೇದಿಸುವ ರಹಸ್ಯ ವಿದ್ಯೆಯನ್ನು ಅರ್ಧದಲ್ಲಿಯೇ ನಿಲ್ಲಿಸಿ ಹೋಗುತ್ತಾನೆ. ನಂತರ ಅದನ್ನು ಪೂರ್ತಿಯಾಗಿ ಹೇಳಲು ಸಾಧ್ಯವಾಗುವುದಿಲ್ಲ. ಸ್ವಲ್ಪ ದಿನಗಳ ನಂತರ ಅಭಿಮನ್ಯು ಜನ್ಮವಾಗುತ್ತದೆ. ನಿಧಾನವಾಗಿ ಬೆಳೆಯುತ್ತಾನೆ, ಅನೇಕ ವಿದ್ಯೆಗಳನ್ನು ಕಲಿಯುತ್ತಾನೆ. ಆದರೆ ಚಕ್ರವ್ಯೂಹ ಭೇದಿಸುವ ಕಲೆ ಕಲಿಯಲಾಗಲಿಲ್ಲ, ಏಕೆಂದರೆ ಅದನ್ನು ಯಾರೂ ಸಹ ಕಲಿಸುವುದಿಲ್ಲ.
ಆದರೂ ಅವನು ಅನೇಕ ಯುದ್ಧ ಕೌಶಲ್ಯಗಳಲ್ಲಿ ನಿಪುಣನಾಗಿರುತ್ತಾನೆ. ಪಾಂಡವರು ಕೌರವರ ವೈಮನಸ್ಸಿನಿಂದಾಗಿ ಕುರುಕ್ಷೇತ್ರ ಮಹಾಯುದ್ಧ ಶುರುವಾಗಿರುತ್ತದೆ. ಯುದ್ಧದಲ್ಲಿ ಒಂದು ದಿನ ಅರ್ಜುನ ಮತ್ತು ಕೃಷ್ಣರು ಬೇರೆಡೆಗೆ ಸೆಣಸಾಡಲು ಹೋದಾಗ ಚಕ್ರವ್ಯೂಹವನ್ನು ಭೇದಿಸುವವರು ಇರುವುದಿಲ್ಲ. ಹಾಗೆ ಅಭಿಮನ್ಯು ವೀರೋಚಿತವಾಗಿ ವ್ಯೂಹದೊಳಗೆ ನುಗ್ಗಿ ವೈರಿಗಳೊಡನೆ ವೀರಾವೇಶದಿಂದ ಹೋರಾಡುತ್ತಾನೆ. ಆದರೆ ತಂದೆಯಿಂದ ಗರ್ಭದಲ್ಲಿ ಕೇವಲ ಅರ್ಧ ವಿದ್ಯೆಯನ್ನು ಮಾತ್ರ ಕಲಿತಿದ್ದ. ಅವನಿಗೆ ಒಳನುಗ್ಗುವುದು ಹೇಗೆ ಎಂದು ತಿಳಿದಿತ್ತೇ ವಿನಃ ಹೊರಬರುವುದು ಹೇಗೆಂದು ತಿಳಿದಿರಲಿಲ್ಲ. ಆದರೂ ತನ್ನ ಮಹಾಪರಾಕ್ರಮದಿಂದ ವೈರಿಗಳೊಂದಿಗೆ ಹೋರಾಡುತ್ತಾನೆ. ಆದರೆ ಅಭಿಮನ್ಯುವು ವೈರಿಗಳ ಮೋಸದ ಬಲೆಗೆ ಸಿಲುಕಿ ವೀರ ಮರಣವನ್ನಪ್ಪುತ್ತಾನೆ. ಅಭಿಮನ್ಯುವು ತಾಯಿಯ ಗರ್ಭದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆಯನ್ನು ಕಲಿತು ಕುರುಕ್ಷೇತ್ರ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದ ಈ ಘಟನೆ ನಮಗೆಲ್ಲ ತಿಳಿದಿದೆ. ಯಾರೂ ಭೇದಿಸಲಾಗದ ಚಕ್ರವ್ಯೂಹವನ್ನು ಭೇದಿಸಿದನು ಅಭಿಮನ್ಯು. ಅದು ಸಹ ಈ ವಿದ್ಯೆಯನ್ನು ಕಲಿತಿದ್ದು ಗರ್ಭದಲ್ಲಿ ಇರುವಾಗಲೇ. ಏನಾಶ್ಚರ್ಯ ಏನಾಶ್ಚರ್ಯ! ಗರ್ಭದಲ್ಲಿ ಇರುವ ಮಗುವಿಗೆ ಅನೇಕ ವಿದ್ಯೆಗಳನ್ನು ಕಲಿಸಬಹುದು ಎಂಬ ಮಹಾ ಸತ್ಯವನ್ನು ಈ ಒಂದು ಘಟನೆ ಪ್ರಮಾಣ ಪ್ರಮಾಣೀಕರಿಸುತ್ತದೆ. ಗರ್ಭದಲ್ಲಿ ಮಗು ತಮ್ಮ ನಮ್ಮ ಮಾತನ್ನು ಕೇಳುತ್ತದೆ ಮತ್ತು ಅದರಿಂದ ಕಲಿಯುತ್ತಿರುತ್ತದೆ ಎಂಬುದು ಈಗ ವೈದ್ಯಲೋಕದ ಅನೇಕ ಸಂಶೋಧನೆಗಳಿಂದಾಗಿ ದೃಢಪಟ್ಟಿದೆ. ಮಹಾಭಾರತದ ಈ ಘಟನೆಯಿಂದ ಗರ್ಭಿಣಿ ತಾಯಿ ನೋಡುವ, ಕೇಳುವ, ಕಲಿಯುವ, ಆಲೋಚಿಸುವ ಪ್ರತಿಯೊಂದು ವಿಷಯವೂ ಮಗುವಿನ ಮೇಲೆ ಅಗಾಧ ಪರಿಣಾಮ ಬೀರುತ್ತದೆ ಎಂಬುದು ನಮಗೆ ಸ್ಪಷ್ಟವಾಗಿ ತಿಳಿದುಬರುತ್ತದೆ. ನಾವೆಲ್ಲ ಇದನ್ನು ಗಮನಿಸಿರಬಹುದು. ಚಿಕ್ಕ ಮಕ್ಕಳು ಯಾವಾಗಲೂ ಇದು ಏನು, ಅದು ಏನು, ಅದು ಏಕೆ, ಇದು ಏಕೆ, ಇದರಿಂದ ಏನು ಮಾಡೋದು, ಇದು ಮಾಡಿದರೆ ಏನಾಗುತ್ತೆ, ಇವರ್ಯಾರು, ಅವರ್ಯಾರು, ಏಕೆ ಬಂದಿದ್ದಾರೆ, ನಾವೀಗ ಎಲ್ಲಿಗೆ ಹೋಗ್ತಿದ್ದೇವೆ, ಏಕೆ ಹೋಗ್ತಿದ್ದೇವೆ ಎಂದು ನಿರಂತರ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸುತ್ತಾರೆ. ಮಕ್ಕಳ ಸಾವಿರಾರು ಪ್ರಶ್ನೆಗಳಿಗೆ ಉತ್ತರಿಸಲು ನಮಗೆ ಸಾಕು ಸಾಕಾಗಿ ಸುಸ್ತಾಗುತ್ತದೆ. ಅದರರ್ಥ ಅವರಿಗೆ ಅಷ್ಟೊಂದು ಕಲಿಯಬೇಕೆಂಬ ಕುತೂಹಲ ಇರುತ್ತದೆ. ವಯಸ್ಸು ಎಷ್ಟು ಚಿಕ್ಕದೋ ಕಲಿಯುವ ತಿಳಿಯುವ ಕುತೂಹಲ ಅಷ್ಟೇ ದೊಡ್ಡದು. ಅದೇ ರೀತಿ ಹುಟ್ಟಿದ ಕಂದಮ್ಮಗಳಿಗೂ ತಿಳಿಯಬೇಕು ಎಂಬ ಹಂಬಲ ತೀವ್ರವಾಗಿರುತ್ತದೆ. ಅವರು ಯಾವುದಾದರೂ ಶಬ್ದ ಬಂದಲ್ಲಿಗೆ ಕ್ಷಣಾರ್ಧದಲ್ಲಿ ತಮ್ಮ ಕತ್ತನ್ನು ತಿರುಗಿಸಿ ನೋಡಲು ಪ್ರಯತ್ನಿಸುತ್ತಾರೆ ಎಂಬುದನ್ನು ನಾವು ಅನೇಕ ಬಾರಿ ಗಮನಿಸಬಹುದು. ವಯಸ್ಸು ಎಷ್ಟು ಚಿಕ್ಕದೋ ಕಲಿಯುವ ಕುತೂಹಲ ಅಷ್ಟೇ ದೊಡ್ಡದು ಎಂಬುದು ಸತ್ಯ. ಇನ್ನು ಮಗುವು ಗರ್ಭದಲ್ಲಿ ಇರುವಾಗ ಮಗುವಿನ ಕಲಿಕಾ ಸಾಮರ್ಥ್ಯ ಸಾವಿರ ಪಟ್ಟು ಹೆಚ್ಚು ಇರುತ್ತದೆ. ಇದು ಇಂದಿನ ವಿಜ್ಞಾನ ಪ್ರಮಾಣೀಕರಿಸಿದೆ. ಇದನ್ನೇ ನಮ್ಮ ಅಭಿಮನ್ಯು ಅಭಿಮನ್ಯುವಿನ ಘಟನೆ ಸಾಬೀತುಪಡಿಸುತ್ತದೆ. ಗರ್ಭದಲ್ಲಿರುವ ಮಗುವಿಗೆ ಕಲಿಸುವ ಬಗ್ಗೆ ನಮ್ಮ ಶಾಸ್ತ್ರಗಳಲ್ಲಿ ವಿವರಿಸಲಾಗಿದೆ. ಇದನ್ನೇ ಗರ್ಭ ಸಂಸ್ಕಾರವೆಂದು ಕರೆದಿದ್ದಾರೆ.
ಪ್ರತಿಯೊಬ್ಬ ಗರ್ಭಿಣಿ ಮಹಿಳೆಯು ಸಹ ಸಹ ತನ್ನ ಮಗುವಿಗೆ ಈ ಒಂದು ಮಾತನ್ನು ಹೇಳಲೇಬೇಕು. ನನ್ನ ಮಗು ಶ್ರೇಷ್ಠ ಮಗು. ಇದರ ಬಗ್ಗೆ ತಿಳಿಯೋಣ ಬನ್ನಿ. ಓ ನನ್ನ ಪ್ರೀತಿಯ ಮಗು, ಇದು ನಿನಗೆ ತಿಳಿದಿರಲಿ, ಈ ಜಗತ್ತಿನಲ್ಲಿ ಬಲಹೀನರಿಗೆ, ದುರ್ಬಲರಿಗೆ ಸ್ಥಳವಿಲ್ಲ, ಅವಕಾಶಗಳಿಲ್ಲ, ಸರಿಯಾದ ಜೀವನವಿಲ್ಲ. ಹಾಗಾಗಿ ನೀನು ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಸರ್ವಶಕ್ತಿಯಾಗಿ ಇರಬೇಕು. ನೀನು ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಶಕ್ತಿಗಳನ್ನು ಪಡೆದುಕೊಂಡು ಸದೃಢ, ಸಶಕ್ತ, ಬಲ ಬಲಾಢ್ಯ, ಬಲಿಷ್ಠ, ಶಕ್ತಿಶಾಲಿ ಮಗುವಾಗಿ ಬೆಳೆಯಬೇಕು. ನೀನು ಬಲಿಷ್ಠ ಮಗುವಾಗಿ ಇತರರ ಮೇಲೆ ಎಂದಿಗೂ ದೌರ್ಜನ್ಯ ಮಾಡದಿರು. ಆದರೆ ನೀನು ಶಕ್ತಿಶಾಲಿಯಾಗಿ ಒಳ್ಳೆಯ ರಾಜರಂತೆ ಉದಾರಿಯಾಗಿ ಪ್ರಜಾ ಪರಿಪಾಲನೆ ಮಾಡು, ಲೋಕಕ್ಕೆ ಹಿತವನ್ನುಂಟು ಮಾಡು. ತಂದೆ ತಾಯಿ ಗುರು ಹಿರಿಯರಿಗೆ ಸದಾ ಗೌರವ ನೀಡಿ ಜೀವನದಲ್ಲಿ ದಿಟ್ಟ ಹೆಜ್ಜೆಗಳನ್ನು ಇಡು. ನಿನ್ನ ಪ್ರಯತ್ನಶೀಲತೆಗೆ ಹಿರಿಯರ ಆಶೀರ್ವಾದವೂ ಇರಲಿ. ಈ ಮೂಲಕ ನೀನು ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿ ಕೀರ್ತಿಶಾಲಿಯಾಗು. ನೀನು ಯಾವಾಗಲೂ ಸೋಮಾರಿತನವನ್ನು ವರ್ಜಿಸು. ಸದಾ ಚೈತನ್ಯಶೀಲತೆಯಿಂದ ಕೂಡಿಕೊಂಡು ಜಗತ್ತಿಗೆ ಹಿತವನ್ನುಂಟು ಮಾಡುವ ಕೆಲಸ ಕಾರ್ಯಗಳನ್ನು ಶರವೇಗದಲ್ಲಿ ಮುಗಿಸಿ ಹೊಸ ಹೊಸ ದಿಗ್ವಿಜಯಗಳನ್ನು ಪಡೆಯುತ್ತಿರಬೇಕು ಎಂಬುದು ನನ್ನ ಬಯಕೆ. ಓ ನನ್ನ ಮುದ್ದು ಕಂದಮ್ಮ, ನಿನ್ನ ಜೀವನವು ಸ್ವಾರ್ಥದಿಂದ ನಿರ್ಲಿಪ್ತವಾಗಿರಲಿ. ಕೇವಲ ನಾನು, ನನ್ನದು, ನನ್ನ ಮನೆ ಎಂಬ ಈ ಹುಚ್ಚುತನವನ್ನು ತೊರೆದು ಬಹುಜನ ಹಿತಾ ಹಿತಾಯಚ ಬಹುಜನ ಸುಖಾಯಚ ಎಂಬ ಧ್ಯೇಯಕ್ಕಾಗಿ ನೀನು ಬದುಕಿ ಬಾಳಬೇಕು, ಆಧ್ಯಾತ್ಮ ಶಕ್ತಿಯಿಂದ ಪ್ರಜ್ವಲಿಸಬೇಕು. ಇದನ್ನು ಪ್ರತಿನಿತ್ಯ ಗರ್ಭಿಣಿಯರು ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಹೇಳಿಕೊಳ್ಳಬೇಕು. ಹಾಗೆಯೇ ಮಗುವಿಗೆ ನೀಡುವ ವಿಶೇಷ ಶಕ್ತಿ ಮಂತ್ರಗಳು. ಮಂತ್ರಗಳು ಆಧ್ಯಾತ್ಮಿಕ ಮಹಾಶಕ್ತಿಯ ದಿವ್ಯ ಬೀಜಗಳು. ಅವುಗಳನ್ನು ಮನಸ್ಸೆಂಬ ಹೊಲದಲ್ಲಿ ಬಿತ್ತಿ, ಭಕ್ತಿಯ ಜಲವನ್ನು ಹರಿಸಿ, ಶ್ರದ್ಧೆಯಿಂದ ರಸಗೊಬ್ಬರ ಸೇರಿಸಿ, ತಾಳ್ಮೆ ಎಂಬ ಸಮಯ ನೀಡಿ, ನಂಬಿಕೆ ಎಂಬ ಪರಿಶ್ರಮದ ಕೃಷಿಗೈದರೆ ಅಮೃತ ಫಲವನ್ನು ನಾವು ಪಡೆದು ಜೀವನವೆಲ್ಲ ಅಮೃತಾನಂದವನ್ನು ಹೊಂದಬಹುದು. ವಿವಿಧ ಮತಪಂಥಗಳಲ್ಲಿ ವಿಶೇಷ ಮಂತ್ರಗಳಿವೆ. ಅವುಗಳಲ್ಲಿ ವೇದಮಾತೆ ಎಂದೇ ಪ್ರಸಿದ್ಧವಾಗಿರುವ ಗಾಯತ್ರಿ ಮಂತ್ರವು ನಮ್ಮ ಬುದ್ಧಿಶಕ್ತಿಯನ್ನು, ಧೀಶಕ್ತಿಯನ್ನು ಪ್ರಚೋದಿಸುವಂತಹ ಶಕ್ತಿಶಾಲಿ ಜಪಮಂತ್ರವಾಗಿದೆ.
ನಮಗೆ ನಿತ್ಯ ಬೆಳಕು, ಶಾಖ ಹಾಗೂ ಪಾಕಾದಿಗಳನ್ನು ನೀಡುತ್ತಿರುವ ಭಗವಾನ್ ಸೂರ್ಯನಾರಾಯಣರ ಜಪವೂ ಆಗಿದೆ. ಭೂ, ಭುವ ಮತ್ತು ಸುವ ಲೋಕಗಳಲ್ಲಿ ಬೆಳಕನ್ನು ಪಸರಿಸಿ ಜೀವಿಗಳಿಗೆ ಚೈತನ್ಯಗಳನ್ನು ನೀಡುತ್ತಿರುವ ಸವಿತೃವೇ, ಸೂರ್ಯನೇ, ನಮ್ಮ ಧೀಶಕ್ತಿಯನ್ನು ಪ್ರಚೋದಿಸು ಎಂಬುದು ಈ ಮಂತ್ರದ ತಾತ್ಪರ್ಯ. ಪ್ರತಿದಿನ ಗಾಯತ್ರಿ ಮಂತ್ರದ ಪಠಣೆಯನ್ನು ಮಾಡುವುದರಿಂದ ನಮ್ಮ ಬುದ್ಧಿಶಕ್ತಿಯು ವರ್ಧಿಸುತ್ತದೆ. ಮಕ್ಕಳಿಗೆ ಇದನ್ನು ಹೇಳಿಕೊಡುವುದರಿಂದ ಅವರ ಕಲಿಕಾಶಕ್ತಿ, ಸ್ಮರಣೆಯ ಶಕ್ತಿಗಳೆಲ್ಲವೂ ಹೆಚ್ಚುತ್ತದೆ. ಗಾಯತ್ರಿ ಮಂತ್ರವನ್ನು ಮನಸ್ಸಿಟ್ಟು ಜಪಿಸಿದರೆ ದೇವತೆಗಳು ಪ್ರಸನ್ನರಾಗಿ ನೀವು ಅಂದುಕೊಂಡ ಆರೋಗ್ಯ, ಆಧ್ಯಾತ್ಮ, ಆನಂದಗಳನ್ನು ಅನುಗ್ರಹಿಸುತ್ತಾರೆ. ಗಾಯತ್ರಿ ಮಂತ್ರವು ಅತ್ಯಂತ ಶಕ್ತಿಶಾಲಿಯಾಗಿದ್ದು ಗರ್ಭಿಣಿ ಸ್ತ್ರೀಯರು ಪ್ರತಿದಿನ ಹೇಳುವುದು ಹಾಗೂ ಜಪ ಮಾಡುವುದರಿಂದ ಮಗುವಿಗೆ ಒಂದು ವಿಶೇಷ ಶಕ್ತಿ ಲಭಿಸುತ್ತದೆ. ಅದಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಶ್ರೇಷ್ಠ ತಾಯಿಯರು ಪ್ರತಿದಿನ ಬೆಳಿಗ್ಗೆ ಸ್ನಾನಾದಿಗಳನ್ನು ಮುಗಿಸಿ ದೇವರ ಮುಂದೆ ಕುಳಿತು ಸಾಧ್ಯವಾದಷ್ಟು ಬಾರಿ ಭಕ್ತಿಯಿಂದ ಮನಸಾರೆ ಗಾಯತ್ರಿ ಮಂತ್ರ ಜಪ ಮಾಡುತ್ತಿದ್ದಾರೆ. ಮಗು ಜನಿಸಿದ ನಂತರವೂ ಕೆಲವು ತಾಯಂದಿರು ಜಪವನ್ನು ಭಕ್ತಿಯಿಂದ ಮುಂದುವರಿಸುತ್ತಿರುವುದು ಒಂದು ಆಶ್ಚರ್ಯಕರ ಸಂಗತಿ. ನೆನಪಿರಲಿ, ನೀವು ಗಾಯತ್ರಿ ಮಂತ್ರವನ್ನು ಅಥವಾ ನಿಮ್ಮ ಸಂಪ್ರದಾಯದಂತೆ ನಿಮ್ಮ ಇಷ್ಟ ದೇವರ ಮಂತ್ರವನ್ನು ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಮನಸಾರೆ ಭಕ್ತಿಯಿಂದ ದೇವರ ಮುಂದೆ ಕುಳಿತು ಜಪ ಮಾಡುವುದೇ ಮಗುವಿಗೆ ನೀವು ನೀಡುವ ಪರಮೋತ್ಕೃಷ್ಟ ಶಕ್ತಿಯಾಗಿದೆ. ಓರ್ವ ತಾಯಿ ತನ್ನ ಮಗು ಆಂಜನೇಯನಂತೆ ದೃಢ ಕಾಯಕನಾಗಬೇಕು ಎಂದು ಬೇಡಿಕೊಂಡಿದ್ದಳು ಮತ್ತು ಹನ್ ಹನುಮನಂತೆ ಶಕ್ತಿಶಾಲಿ, ಧೈರ್ಯವಂತ, ಬುದ್ಧಿವಂತ, ಆರೋಗ್ಯವಂತ, ಸದಾ ಚೈತನ್ಯಶೀಲವಾದ ಮಗು ಹುಟ್ಟಬೇಕು ಎಂದು ಗರ್ಭಿಣಿಯಿರುವಾಗ ಅನೇಕ ಬಾರಿ ಹನುಮಂತನಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಳು. ಅದೇ ರೀತಿ ಆಗಾಗ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬೇಡಿಕೊಂಡು ಬರುತ್ತಿದ್ದಳು. ಈಗ ಆ ತಾಯಿಗೆ ಮಗು ಜನಿಸಿದೆ. ಆ ತಾಯಿಯ ಮಗುವನ್ನು ನೋಡಿ ಎಲ್ಲರೂ ಆಶ್ಚರ್ಯಪಡುತ್ತಾರೆ. ಅಲ್ಲಿ ಇಲ್ಲಿ ಆಟವಾಡುತ್ತಾ ಆ ಮಗುವು ಸದಾ ಸಂತೋಷದಿಂದ ಇತರರೊಂದಿಗೆ ಬೆರೆಯುತ್ತದೆ. ಇಲ್ಲಿಯವರೆಗೂ ಅನೇಕ ಬಾರಿ ಬಿದ್ದರೂ ಯಾವುದೇ ದೊಡ್ಡ ಗಾಯ ಆಗಿಲ್ಲ. ಮತ್ತು ಆಶ್ಚರ್ಯ ಆಶ್ಚರ್ಯಕರ ಸಂಗತಿ ಏನೆಂದರೆ ಆ ಮಗು ಗಾಯವಾದರೂ ಹೆಚ್ಚು ಅಳುವುದಿಲ್ಲ, ಸದಾ ಖುಷಿ ಖುಷಿಯಾಗಿ ಇರುತ್ತದೆ ಮತ್ತು ತಾಯಿಗೆ ಯಾವುದೇ ರೀತಿಯ ತೊಂದರೆ ಕೊಡುವುದಿಲ್ಲ. ಆದರೆ ನೀವೇ ಅನೇಕ ಮಕ್ಕಳನ್ನು ನೋಡುತ್ತೀರಿ ಅಲ್ವಾ? ಅವರು ಎಷ್ಟೊಂದು ಅಳುತ್ತಾ ತಾಯಿಗೆ ಕಾಟ ಕೊಡುತ್ತಾರೆ. ತಾಯಿಗೆ ಸಾಕು ಸಾಕಾಗಿ ಹೋಗಿರುತ್ತದೆ. ಏಕೆಂದರೆ ಹಗಲು ರಾತ್ರಿ ಮಕ್ಕಳು ಅಳುತ್ತಿರುತ್ತವೆ, ಊಟ ಮಾಡಲು ಬಿಡಲ್ಲ, ಏನು ಕೆಲಸ ಮಾಡಲು ಬಿಡಲ್ಲ. ನೋಡಿ, ಪರಿಹಾರ ಇಲ್ಲೇ ಇದೆ ಅಲ್ವಾ? ನಿಮಗೆ ಸದಾ ಸಂತೋಷದಿಂದಿರುವ ಶಕ್ತಿವಂತ, ಆರೋಗ್ಯವಂತ ಒಳ್ಳೆ ಮಗು ಬೇಕು ಎಂದರೆ ದಯವಿಟ್ಟು ಈಗಲೇ ಸರಿಯಾದ ಗರ್ಭ ಸಂಸ್ಕಾರ ನೀಡಿ. ದೇವರಲ್ಲಿ ಶ್ರೇಷ್ಠ ಮಗುವಿನ ಜನನಕ್ಕೆ ಭಕ್ತಿಯಿಂದ ಪ್ರಾರ್ಥಿಸಿ.
ಇನ್ನು ಮುಂದುವರಿದ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣವಾ? ಇವತ್ತಿಗಿಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇನ್ನಷ್ಟು ಗರ್ಭ ಸಂಸ್ಕಾರದ ಬಗ್ಗೆ ತಿಳಿಯೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ. ಮತ್ತಷ್ಟು ಇದೇ ಥರದ ವಿಡಿಯೋ ಬೇಕಾದರೆ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಓಕೆ, ಬಾಯ್ ಬಾಯ್. ಸಮಸ್ತ ಲೋಕಾಃ ಸುಖಿನೋ ಭವಂತು.